ಅದಕ್ಕೆ ಸ್ವಲ್ಪ ಜೋರಾಗಿರ್ಬೇಕು. ಬಂಧುಗಳೇ, ಈ ದಿನ ಏನು ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾದಂತ ಮಲ್ಲೇಶ್ ಬಾಬುರವರ ಪರವಾಗಿ ಮತ್ತು ಈ ಭಾಗದ ಅಭಿವೃದ್ಧಿ ಅಧಿಕಾರರು, ಎರಡು ಬಾರಿ ಶಾಸಕರಾಗಿ ಚಿಂತಾಮಣಿಯನ್ನ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥ ಕೃಷ್ಣಾರೆಡ್ಡಿ ಅಣ್ಣವರು, ಮತ್ತೆ ನಮ್ಮ ಈ ಭಾಗದ ಸಮಾಜ ಸೇವಕರಾಗಿ ಯಾವುದು ಜಾತಿ ಮತ ಇನ್ನೊಂದು ಮತ್ತೊಂದು ಅಂತ ನೋಡಿದೆ ಯಾವುದೇ ಜನ ಕಷ್ಟ ಅಂತ ಬಂದ್ರೇನು ಸುಮಾರು ಹತ್ತು ಕೋಟಿ ಖರ್ಚು ಮಾಡಿ ಆಪರೇಷನ್ಗಳು ಇನ್ನೊಂದು ಜನಸೇವೆ ಮಾಡಿರ್ತಕ್ಕಂಥ ಗೋಪಿ ಅನ್ನೋರೇ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಹಿರಿಯ ವಕೀಲರಾದಂತ ಶ್ರೀನಾಥ್ ಅವರೇ, ರಾಜಶೇಖರ್ ರೆಡ್ಡಿರವರೇ, ನಮ್ಮ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತೆ jds ಪಕ್ಷದ ಎಲ್ಲ ಮುಖಂಡರುಗಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಸುಡು ಬಿಸಿಲಿನಲ್ಲೂ ಮೂವತ್ತೆಂಟು ಡಿಗ್ರಿ ನಲ್ವತ್ತು ಡಿಗ್ರಿ ಇದ್ರೂ ಜನ ಬಂದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರನ್ನ ಮೂರನೇ ಬಾರಿ ಪ್ರಧಾನ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡಬೇಕು. ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಿಂದಾನು ನಮ್ಮ ಮಲ್ಲೇಶ್ ಬಾಬು ಏನು ತೆನೆ ಹೊತ್ತ ರೈತ ಮಹಿಳೆ ಗುರುತಿಗೆ ನಿಂತಿದ್ದಾರೆ, ಅವ್ರಿಗೆ ಓಟ್ ಹಾಕಿ ಗೆಲ್ಸ್ಬೇಕು ಅಂತ ಹೇಳಿ ನೀವು ಸುಡು ಬಿಸಿಲಿನಲ್ಲಿ ಪ್ರಚಾರ ಮಾಡ್ತಾ ಇರ್ತಕ್ಕಂಥವ್ರು ನೋಡಿದ್ರೆ congress ಅವ್ರು ಹೋಗಿ ಎಲ್ಲ ಮನೆ ಸೇರ್ಕೊಂಡ್ಬಿಟ್ಟವ್ರೆ. ಅವ್ರಿಗೆ ಬಿಸಿಲು ಹೊರಗಡೆ ಬಂದ್ರೆ ಆಗಲ್ಲ ಅನ್ನೋ ಲೆಕ್ಕಾಚಾರ. ಯಾಕಂದ್ರೆ ಅರವತ್ತು ವರ್ಷ ಈ ದೇಶ ಆಳಿ ನಮ್ಮಲ್ಲಿ ಎಸ್ ಸಿ ಎಸ್ ಟಿ ಹಿಂದೂಗಳು ಮುಸ್ಲಿಮ್ಸ್ ಅಂತ ಹೇಳಿ ಡಿವೈಡ್ ಮಾಡಿ ಈ ದೇಶವನ್ನ ಸಂಪತ್ತನ್ನ ಎಲ್ಲ ಹಾಳು ಮಾಡಿರ್ತಕ್ಕಂಥವ್ರು ಈ congress ನವರು. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಈ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನನು ನನ್ನ ಕುಟುಂಬ ಅಂತ ಹೇಳಿ ಭಾವಿಸಿದ್ದಾರೆ. ಅದು ಹಿಂದೂ ಆಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಯಾವ ಕೊಟ್ಟಾಗ ಯಾವುದೇ ಒಂದು ಯೋಜನೆಗಳನ್ನು ಕೊಟ್ಟಾಗ ಸನ್ಮಾನ್ಯ ನರೇಂದ್ರ ಮೋದಿಯವರು ದೇಶದ ಜನ ನನ್ನ ಕುಟುಂಬ ಅಂತೇಳಿ ಯೋಜನೆ ಕೊಟ್ಟಿದ್ದಾರೆ ಹೊರತು ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತಂತ ಕೆಲಸ ಮಾಡಿಲ್ಲ. ಬಂಧುಗಳೇ, ಇವತ್ತೇನು ನಾವಿಲ್ಲಿ ಜೀವಂತವಾಗಿ ಬದುಕಿದ್ದೀರಿ, ಆರೋಗ್ಯವಾಗಿದ್ದೀರಿ, ಇದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಆದ್ಮೇಲೆ ಇಡೀ ಪ್ರಪಂಚಕ್ಕೆ ಕರೋನಾ ಬಂದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಂದ ಹಿಡಿದು ರಾಹುಲ್ ಗಾಂಧಿ ಅವರಿಂದ ಹಿಡಿದು ಇಲ್ಲಿ ಶಾಸಕರ ಮಂತ್ರಿಗಳಾಗಿರ್ತಕ್ಕಂಥ ಸುಧಾಕರ್ ಇಂದ ಹಿಡಿದು ನಮಗೂ ಎಲ್ಲರಿಗೂ ಕರೋನಾ ಇಂಜೆಕ್ಷನ್ ಫ್ರೀ ಆಗಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು.
ಒಂದು ವೇಳೆ ಅವ್ರೇನಾದ್ರೂ ಕರೋನಾ ಇಂಜೆಕ್ಷನ್ ಕೊಟ್ಟಿಲ್ಲ ಅಂದಿದ್ರೆ ಚೈನಾದಲ್ಲಿ ಇನ್ನೂ ಕಂಟ್ರೋಲ್ ಮಾಡಕ್ಕಾಗಿಲ್ಲ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಏನು ಹಿಂದೆ congress ಸರ್ಕಾರ ಇದ್ದಾಗ ಮೂವತ್ತು ವರ್ಷ ಆದ್ರೂ ಪೋಲಿಯೋ ಲಸಿಕೆ ಕಂಡುಹಿಡಿಯಕ್ಕಾಗಿರಲಿಲ್ಲ ಅವ್ರ ಕೈನಲ್ಲಿ. ಎಷ್ಟೋ ಜನ ಪೋಲಿಯೋಯಿಂದ ಇವತ್ತು ಕೈ ಕಾಲು ಇನ್ನೊಂದು ಮತ್ತೊಂದು ಕಳ್ಕೊಂಡಿರ್ತಕ್ಕಂಥವ್ರನ್ನ ಲಕ್ಷಾಂತರ ಜನ ನಾವು ನೋಡಿದ್ರಿ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಲಸಿಕೆನ ಎರಡೆರಡು ನಮ್ಮ ವಿಜ್ಞಾನಿಗಳು, ಡಾಕ್ಟರ್ಗಳು ಎಲ್ಲ ಕಂಡಿಡಿದು ಇಡೀ ದೇಶಕ್ಕೆ ಉಚಿತವಾಗಿ ಕೊಟ್ಟು ಅಮೆರಿಕ, ರಷ್ಯಾದಲ್ಲೆಲ್ಲ ಒಂದೊಂದು ಕರೋನಾ ಇಂಜೆಕ್ಷನ್ಗೆ ಮೂವತ್ತು ಸಾವಿರ ಕೊಡ್ಬೇಕಾಗಿತ್ತು. ಒಂದು ಕರೋನಾ ಟೆಸ್ಟ್ ಮಾಡಕ್ ಹೋದ್ರೆ ಎರಡ್ ಸಾವಿರದಿಂದ ನಾಲ್ಕು ಸಾವಿರ ಕೊಡ್ಬೇಕಾಗಿತ್ತು. ನಿಮ್ಮ ಹತ್ರ ಒಂದೇ ಒಂದು ಸಿಂಗಲ್ ಪೈಸಾ ಇಸ್ಕೊಳ್ದೆ ಮಸೀದಿಯಲ್ಲಿ ಹಜರತ್ ಇರ್ಬೋದು, ನಮ್ಮ ಯುವಕರು ಇರ್ಬೋದು, ನಮ್ಮ ಎಲ್ಲ ನಮ್ಮ ಹೆಣ್ಮಕ್ಳು ಇರ್ಬೋದು, ಪ್ರತಿಯೊಬ್ಬರಿಗೂ ಉಚಿತವಾಗಿ ಹುಡುಕಿ ಹುಡುಕಿ ಮನೆಗಳಿಗೆ ಬಂದು ಕರೋನಾ ಇಂಜೆಕ್ಷನ್ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನಮ್ಮ ಕರೋನಾ ಟೈಮಲ್ಲಿ ಕೆಲಸಗಳಿಲ್ಲ, ಎಲ್ಲ ಮನೆಯಲ್ಲೇ ಇರ್ತಾರೆ, ಏನ್ ಮಾಡೋದು, ಹಸುವಿನಿಂದ ತೊಂದರೆ ಆಗ್ಕೂಡ್ದು ಅಂತ ಹೇಳಿ ಅನ್ನ ಗರೀಬ್ ಅನ್ನಭಾಗ್ಯ ಯೋಜನೆಯಲ್ಲಿ, ಪ್ರಧಾನಮಂತ್ರಿ ಗರೀಬ್ ಅನ್ನಭಾಗ್ಯ ಯೋಜನೆಯಲ್ಲಿ ಒಬ್ಬರಿದ್ರೆ ಮನೆಯಲ್ಲಿ ಹತ್ತು ಕೆಜಿ, ಐದು ಜನ ಇದ್ರೆ ಐವತ್ತು ಕೆಜಿ, ಹತ್ತು ಜನ ಇದ್ರೆ ನೂರು ಕೆಜಿ ಉಚಿತವಾಗಿ ಮೂವತ್ತೆರಡು ತಿಂಗಳು ಫ್ರೀಯಾಗಿ ಅಕ್ಕಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದರಲ್ಲೂ ಹಿಂದೂ ಮುಸ್ಲಿಮ್ಸ್ ಅಂತ ಏನು ನೋಡಿಲ್ಲ, ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಕ್ಕಿ ಕೊಡ್ತಾ ಇದ್ದಾರೆ. ಇವತ್ತು ಕೇಂದ್ರದಿಂದ ಕೊಡ್ತಾ ಇರ್ತಕ್ಕಂಥ ಒಂದು ಐದು ಕೆಜಿ ಅಕ್ಕಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಏನು congress ಸರ್ಕಾರ ಇವತ್ತು ಚಂಬು ಅಂತ ಹೇಳಿ ಪೇಪರ್ಗಳಲ್ಲಿ ನೋಡ್ತಾ ಇದೆ, ಅವರು ಕರ್ನಾಟಕಕ್ಕೆ ನಮ್ಮ chintamani ಜನಕ್ಕೆ ತೊಳ್ಕೊಳಕ್ಕೂ ನೀರಿಲ್ಲ, ಖಾಲಿ ಚೆಂಬು ಕೊಟ್ಟವ್ರೆ ಇವತ್ತು ಅವರು. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳೋದಿಷ್ಟೇ, ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹೆಣ್ಮಕ್ಳು ಮಾನವ ಪ್ರಾಣ ಕಾಪಾಡ್ಬೇಕಂತೇಳಿ chintamani ತಾಲೂಕು ಒಂದೇ ತಾಲೂಕಲ್ಲಿ ಇಪ್ಪತ್ತೇಳು ಸಾವಿರ ಟಾಯ್ಲೆಟ್ಗಳನ್ನ ಫ್ರೀಯಾಗಿ ಹದಿನೈದು ಸಾವಿರ ಹದಿನೆಂಟು ಸಾವಿರ ಪಂಚಾಯತ್ಗಳಲ್ಲಿ ನಗರಸಭೆಗಳಲ್ಲಿ ಕೊಟ್ಟು ಟಾಯ್ಲೆಟ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇದಾದ್ಮೇಲೆ ನಮ್ಮಲ್ಲಿ ಏನು ಸ್ವಚ್ಛ ಸಂಕೀರ್ಣ ಯೋಜನೆಯಲ್ಲಿ ಕಸ ವಿಲೇವಾರಿಗೆ ಘಟಕ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಏನು ನಮ್ಮ chickballapur, Chikkaballapur ದಿಂದ ಶಿಡ್ಲಘಟ್ಟ, ಶಿಡ್ಲಘಟ್ಟದಿಂದ chintamani, Chintamani ಯಿಂದ ಶ್ರೀನಿವಾಸಪುರ, ಶ್ರೀನಿವಾಸಪುರದಿಂದ ಮುಳಬಾಗಲಿಗೆ ಎರಡು ಪಥದ ರಸ್ತೆಯನ್ನ ನಾಲ್ಕು ಪಥದ ರಸ್ತೆ ಮಾಡ್ಬೇಕಂತೇಳಿ ಅದಕ್ಕೆ ಸಾವಿರದ ಎಂಟುನೂರು ಕೋಟಿ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರ. ಅದೇ ರೀತಿಯಲ್ಲಿ ಇವತ್ತು chintamani ಡೆವಲಪ್ಮೆಂಟ್ ಆಗೋದಕ್ಕೆ ಏನು ಕೃಷ್ಣಾರೆಡ್ಡಿ ಅನ್ನೋರು ಶಾಸಕರಾಗಿದ್ರು, ಉಪಸಭಾಪತಿಗಳಾಗಿದ್ರು. ಅಂತ ಸಂದರ್ಭದಲ್ಲಿ ಇಲ್ಲಿಗೆ ಹಣ ತಗೊಂಬಂದು ಸಮ್ಮಿಶ್ರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು. ಇವತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಫ್ರೀಯಾಗಿ ಮನೆಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಹಳ್ಳಿಯಲ್ಲಿ ಮನೆ ಮನೆಗೂ ನಲ್ಲಿ ಮುಖಾಂತರ ಶುದ್ಧ ನೀರು ಕೊಡ್ಬೇಕಂತೇಳಿ ಜಲ್ ಜೀವನ್ ಮಿಷನ್ ಅಲ್ಲಿ ಸಾವಿರದ ಎಂಟುನೂರ ಎಂಬತ್ತು ಕೋಟಿ ಹಣ ಕೊಟ್ಟು ಇವತ್ತು ಪ್ರತಿ ಮನೆಗಳಿಗೂ ಏನು ನಲ್ಲಿ ಕಲೆಕ್ಷನ್ ಕೊಡ್ತಾ ಇದ್ದಾರೆ. ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ನೀವು ನಮ್ಗೆ ಓಟ್ ಹಾಕಿ ಗೆಲ್ಸಿದಾದ್ಮೇಲೆ ನಾವು ತಗೊಂಬಂದಿರ್ತಕ್ಕಂಥದ್ದು. ಇವತ್ತು chintamani ಗೆ ಏನು ಒಂದೇ ರಸ್ತೆ ಇದ್ ಕಡೆ ಅದ್ ಕಡೆ ಪ್ಲಸ್ ಅಷ್ಟೇ, ಅದನ್ನ ಬೈಪಾಸ್ ರೋಡ್ ಮಾಡ್ಬೇಕಂತ ಹೇಳಿ ನಮ್ಮ ಶಾಸಕರು ಎಲ್ಲರೂ ಕೇಳ್ಕೊಂಡಾಗ, ಕೃಷ್ಣಾರೆಡ್ಡಿ ಅಣ್ಣವ್ರು ನಮ್ಮ ಮುಖಂಡರುಗಳೆಲ್ಲ ಕೇಳ್ಕೊಂಡಾಗ ನಾವು ನರೇಂದ್ರ ಮೋದಿ ಅವರ ಹತ್ರ, ನಿತಿನ್ ಗಡ್ಕರಿ ಅವರ ಹತ್ರ ಹೋಗಿ ಕೇಳಿ ಇವತ್ತು ಹದಿನೈದು ಮುಕ್ಕಾಲು ಕಿಲೋಮೀಟರ್ ಬೈಪಾಸ್ ರೋಡ್ ಏನಿದೆ ಅದಕ್ಕೆ ಮುನ್ನೂರ ಹದಿನೈದು ಕೋಟಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದಕ್ಕೋಸ್ಕರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಿ, ಈ congress ಸರ್ಕಾರ ಬಂದ್ಮೇಲೆ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಈ ಭ್ರಷ್ಟಾಚಾರ ಜಾಸ್ತಿ ಆದಷ್ಟು ಆ ಮಳೆರಾಯನಿಗೂ ಕೋಪ ಬಂದು ಇವ್ರ ಸರ್ಕಾರ ತೊಲಗ್ಬೇಕಂತೇಳಿ ಒಂದೇ ಒಂದ್ ಹನಿ ನೀರುನು ಇಲ್ಲ. ಎಲ್ಲಾ ಕೆರೆಗಳಲ್ಲೂ ನೀರು ಖಾಲಿ ಆಗ್ಬಿಟ್ಟಿದೆ, ಕುಂಟೆಲ್ಲೂ ನೀರು ಖಾಲಿ ಆಗ್ಬಿಟ್ಟಿದೆ, ಕುಡಿಯಕ್ಕೂ ನೀರು ಕೊಟ್ಟಿಲ್ಲ. ಬೆಂಗಳೂರು ಜನಕ್ಕೂ ಚೆಂಬು ಕೊಟ್ಟಿದ್ದಾರೆ, chintamani ಜನಕ್ಕೂ ಚೆಂಬು ಕೊಟ್ಟಿದ್ದಾರೆ. ಇವ್ರು ಹೇಳ್ತಾರೆ ನಾವು ಅದ್ ಮಾಡಿದಿರಿ, ನಾವ್ ಇದ್ ಮಾಡಿದಿರಿ, ಅಂಬೇಡ್ಕರ್ ಇನ್ನೊಂದು ಮತ್ತೊಂದು ಅಂತೇಳಿ. ನಿಜವಾಗ್ಲೂ ಅಂಬೇಡ್ಕರ್ ಮೋಸ ಮಾಡಿರ್ತಕ್ಕಂಥದ್ದು congress ಅವರು. ನಿಜವಾಗ್ಲೂ ಅಂಬೇಡ್ಕರ್ನ ಸೋಲ್ಸ್ಬೇಕಂತೇಳಿ ನೆಹರು ಅವರವರು ಪ್ರಧಾನಮಂತ್ರಿ ಆಗಿದ್ದಾಗ ಎರಡೆರಡು ಬಾರಿ ಹೋಗಿ ಅಂಬೇಡ್ಕರ್ ವಿರುದ್ಧವಾಗಿ ಚುನಾವಣಾ ಪ್ರಚಾರ ಮಾಡಿ ಸೋಲ್ಸಿರ್ತಕ್ಕಂಥ ಖಳನಾಯಕರು ಈ congress ಅವರು. ನಾನು ಇಲ್ಲಿರ್ತಕ್ಕಂಥ ಮುಸಲ್ಮಾನ ನಮ್ಮ ಹೆಣ್ಮಕ್ಳಿಗೆ, ಹಿಂದೂ ಹೆಣ್ಮಕ್ಳಿಗೆ ಪ್ರತಿಯೊಬ್ಬರಿಗೂ ಹೇಳ್ತೀನಿ ನಾನು, ಇವತ್ತು ತ್ರಿಪಲ್ ತಲಾಕ್ ಏನಿತ್ತು, ಮುಸ್ಲಿಮ್ಸ್ ಹೆಣ್ಮಕ್ಳು ಯಾವುದೇ ಒಂದು ಮನೇಲಿ ಮದುವೆ ಮಾಡ್ಕೊಡ್ಬೇಕಂದ್ರೆ ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿ ಆ ಗಂಡಿಗೆ ಒಂದು ಸ್ಪೂನ್ ಇಂದ ಹಿಡಿದು, ಚೆಂಬಿಂದ ಹಿಡಿದು, ಗ್ಲಾಸಿಂದ ಹಿಡಿದು, ಹಾಸಿಗೆಯಿಂದ ಹಿಡಿದು, ಮಂಚೆಯಿಂದ ಹಿಡಿದು, ಬಿರಿಯಾನಿ ಗಿರಿಯಾನಿ ಇನ್ನೊಂದು ಮತ್ತೊಂದು ಮಾಡಿ ಮದುವೆ ಮಾಡ್ಕೊಡ್ಬೇಕಾಗಿತ್ತು. ಇವತ್ತು ಎಷ್ಟೊಂದ್ ಜನ ಮುಸ್ಲಿಮ್ಸ್ ಗಂಡ್ಮಕ್ಳು ಚೆನ್ನಾಗಿ ನೋಡ್ಕೊಂತಾರೆ ಹೆಣ್ಮಕ್ಳನ್ನ. ಕೆಲವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ಬಟ್ಟೆ ಬದಲಾಯಿಸ್ದಂಗ್ ಬದಲಾಯಿಸ್ತಾ ಇದ್ರು ಹೆಣ್ಮಕ್ಳನ್ನ. ಅವರು ಮದುವೆ ಮಾಡ್ಕೊಂಡು ಎರಡು ಮಕ್ಕಳಾದ್ಮೇಲೆ ತಲಾಕ್ ತಲಾಕ್ ಅಂತ ಫೋನಲ್ಲೇ ಹೇಳ್ಬಿಡೋರು. ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹೇಳಿದ್ರು, ನಮ್ಮ ಹೆಣ್ಮಕ್ಳು ಬೇಟಿ ಪಡಾವೋ ಬೇಟಿ ಬಚಾವೋ ಕಾರ್ಯಕ್ರಮ ತಂದಿದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನಮ್ಮ ಹೆಣ್ಮಕ್ಳು ಆರೋಗ್ಯವಾಗಿರ್ಬೇಕು, ಅವ್ರ ನೆಮ್ಮದಿಯಾಗಿರ್ಬೇಕು, ಅವ್ರ ಬಟ್ಟೆ ಬದಲಾಯಿಸ್ದಂಗ್ ಬದಲಾಯಿಸ್ಕೊಡ್ದು ಅಂತ ಹೇಳಿ ನಮ್ಮ ಹೆಣ್ಮಕ್ಳಿಗೆ ನೀನ್ ತಲಾಕ್ ತಲಾಕ್ ಅಂತ ಫೋನಲ್ಲಿ ಹೇಳ್ತೀಯಲ್ಲ, ಎಲ್ಲ ಹೈದ್ರಾಬಾದ್ಕೋ ದುಬೈಕೋ ಕೆಲ್ಸಕ್ಕೆ ಹೋಗ್ಬಿಟ್ಟು ಒಂದ್ ತಿಂಗಳು ಎರಡು ತಿಂಗಳು ಕಾಸು ಕಳ್ಸ್ಬಿಟ್ಟು ಮಕ್ಕಳನ್ನ ಸ್ಕೂಲ್ ಸೇರ್ಸಿರ್ತೀರಿ. ಏನೋ ನಮ್ಮ ಯಜಮಾನ್ ದುಬೈಯಲ್ಲಿ ಕೆಲಸ ಮಾಡ್ತಾನೆ ಅಂತ ಹೇಳಿ ಸ್ಕೂಲ್ಗೆ ಎಲ್ಲ ಪ್ರೈವೇಟ್ ಸೇರ್ಸಿರ್ತೀರಿ. ಮೂರನೇ ತಿಂಗಳು ಕಾಸು ಬರಲ್ಲ, ಫೋನ್ ಮಾಡ್ತಾರೆ not reachable. ಅವ್ರ ಫ್ರೆಂಡ್ ಯಾರ್ಕಾರು ಫೋನ್ ಮಾಡ್ಬಿಟ್ಟು ಅಮರ ಯಜಮಾನ್ಕು they ಅಂದ್ರೆ ಅಲ್ಲಿ ಕೊಟ್ರೆ ನೀವು ಫೋನ್ ಕರಿಯಸೋ, ಯಾಕೆ ಫೋನ್ ಮಾಡಿದ್ದು, ನಾನ್ ಮಾಡ್ತಾ ಇದ್ದಲ್ಲ ಅಂತ.
ಮಗನ್ಕ ಫೀಸ್ ಕಟ್ಟಿಲ್ಲ, ಊಟಕ್ಕಿಲ್ಲ, ಅದಕ್ಕಿಲ್ಲ, ಇದಕ್ಕಿಲ್ಲ ಅಂದ್ರೆ ನನ್ನ ಫ್ರೆಂಡ್ ಫೋನ್ ಮಾಡಿ ನನ್ಗೆ ಅವಮಾನ ಮಾಡಿದ್ಯಾ, ನಿನ್ ತಲಾಕ್ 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 ಅಷ್ಟೇ ಹೋಗೋದು. ಈ ಲೆಕ್ಕಾಚಾರದಲ್ಲಿ ನಡೀತಾ ಇದ್ದು ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿ ಬಡ್ಡಿಕ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಕಾಸುಗಳು ಇಸ್ಕೊಂಬಂದ್ ಮದುವೆ ಮಾಡಿರೋ ಹೆಣ್ಮಕ್ಳಕ ಎರಡು ಮಕ್ಕಳನ್ನ ಹಾಕೊಂಡು ಮನೆಗ್ ಬಂದ್ರೆ ಅಣ್ಣ ಏನೋ ಒಳ್ಳೇರು, ಅದಕ್ಕೆ ಒಳ್ಳೇರ ನೋಡ್ಕೊಂತ ಇದ್ರ? ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರು ಹೇಳಿದ್ರು, ನಮ್ಮ ಮುಸ್ಲಿಂ ಹೆಣ್ಮಕ್ಳು ನಮ್ಮ ಮಕ್ಕಳು ಅವ್ರಿಗೆ ತೊಂದರೆ ಹಾಕ್ಕೊಡ್ದು, ಅವ್ರು ಏನ್ ತಪ್ಪು ಮಾಡಿದಾರೆ ಕಾನೂನು ಮುಖಾಂತರ ಕೋರ್ಟ್ಗೆ ಹೋಗು, ಅವ್ರೇನಾದ್ರು ಸಾಬೀತಾದ್ರೆ ಅವ್ರಿಗೇನು ಲೀಗಲ್ ಆಗಿ ನೀನೇನ್ ಕಾಂಪನ್ಸೇಷನ್ ಕಟ್ಕೊಡ್ಬೇಕು, ಅವ್ರಿಗೇನು ಪರಿಹಾರ ಕಟ್ಕೊಡ್ಬೇಕು, ಕಟ್ಬಿಟ್ಟು ಅದಾದ್ಮೇಲೆ ಲೀಗಲ್ ಆಗ್ತದ. ಇಲ್ಲ ನಮ್ಮ ಹೆಣ್ಮಕ್ಳನ್ನ ನೀನ್ ಸರಿಯಾಗಿ ನೋಡ್ಕೊಂಡಿಲ್ಲ, ಫೋನಲ್ಲಿ ತಲಾಕ್ ತಲಾಕ್ ಅಂತ ಹೇಳಿದೆ ಅಂದ್ರೆ ಮೂರ್ ವರ್ಷ ಜೈಲು ಅಂತ ಹೇಳಿದ್ರು. ತಪ್ಪ ಇದು? ತಪ್ಪ ಇದು? ಅದಕ್ಕೆ ಹೇಳ್ತಾರೆ ಇದನ್ನ ತಪ್ಪು ಅಂತ ಕೆಲವರು. ನಾನು ಹೇಳ್ತೀನಿ, ಈ ದೇಶದಲ್ಲಿ ಇರ್ತಕ್ಕಂಥ ಹಿಂದೂ ಮುಸ್ಲಿಂ ಕ್ರೈಸ್ತರು ನಾವೆಲ್ಲ ಈ ದೇಶದ ಭಾರತ ಮಾತೆ ಮಕ್ಕಳು ನಾವು. ಈ ದೇಶದ ನೆಲ, ಈ ದೇಶದ ಜಲ, ಈ ದೇಶದ ಎಲ್ಲಾ ಸವಲತ್ತುಗಳನ್ನ ಪಡ್ಕೊಂಡಿದ್ದೀರಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ನಿಮಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿದ್ದಾರೆ, ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಇದು ಕೊಟ್ಟಿದ್ದಾರೆ, ವರ್ಷಕ್ಕೆ ಆರ್ ಸಾವಿರ ರೂಪಾಯಿ ಬರ್ತಾ ಇದೆ. ನಮ್ಮಲ್ಲಿ ಗರೀಬ್ ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿ ಕೊಟ್ಟಿದ್ದಾರೆ, ನಮ್ಮಲ್ಲಿ ಕರೋನಾ ಇಂಜೆಕ್ಷನ್ ಕೊಟ್ಟಿದ್ದಾರೆ, ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ರಸ್ತೆಗಳು ಮಾಡಿದಿರಿ, ಟಾಯ್ಲೆಟ್ಗಳನ್ನು ಕೊಟ್ಟಿದ್ದೀರಿ, ಹೆಣ್ಮಕ್ಳಿಗೆ ಬೇಟಿ ಪಡಾವ ಬೇಟಿ ಬಚಾವ ಇದರಲ್ಲಿ ಉಚಿತವಾಗಿ ಓದೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ರಿ, ಮುದ್ರಾ ಯೋಜನೆಯಲ್ಲಿ ಲೋನ್ ಕೊಟ್ಟಿದ್ದೀರಿ, ಪಿ ಎಂ ಸ್ವಾನಿಧಿಯಲ್ಲಿ ಫುಟ್ಪಾತ್ ಅಲ್ಲಿ ಕಟ್ಟಿರ್ತಕ್ಕ ಅಂಗಡಿಗಳವ್ರು ದುಡ್ಡು ಕೊಟ್ಟಿದ್ದೀರಿ, ವಿಶ್ವಕರ್ಮ ಯೋಜನೆಯಲ್ಲಿ ಹನ್ನೆರಡು ಕುಸ್ಕಲ್ ಕುಲ್ಕಸ್ ಬಿಟ್ಕೊಂಡಿರ್ತಕ್ಕಂಥವ್ರಿಗೆ ಒಂದೊಂದು ಲಕ್ಷದವರೆಗೂ ಉಚಿತವಾಗಿ ಯಾವ ಹಣ ಕೊಟ್ಟಿದ್ದೀರಿ. ಅವಾಗೇನ್ ನರೇಂದ್ರ ಮೋದಿ ಅವ್ರ ದುಶ್ಮನ ನಿಮ್ಗೆ? ನಿಮ್ಮನ್ನೇನಾದ್ರು ದುಶ್ಮನ್ ತರ ಏನಾದ್ರು ನೋಡಿದ್ರಾ? ನನ್ನ ಕುಟುಂಬ ಅಂತ ನೋಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವ್ರನ್ನ ನೀವು ಮರಿಕೊಡ್ದು. ಇವತ್ತು ಪಾಕಿಸ್ತಾನದಲ್ಲಿ ಇರ್ತಕ್ಕಂಥವ್ರು ಹೇಳ್ತಾರೆ, ಒಂದು ಕೆಜಿ ಟೊಮೆಟೊ ಮುನ್ನೂರು ರೂಪಾಯಿಯಲ್ಲಿ. ಅವ್ರು ಹೇಳ್ತಾರೆ, ನಮ್ಮ ದೇಶ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ನಾವಿವತ್ತು ಭಿಕ್ಷುಕರಾಗ್ಬಿಟ್ಟಿದ್ದೀರಿ, ನಮ್ಗೆ ನರೇಂದ್ರ ಮೋದಿ ಅಂತ ಪ್ರಧಾನಮಂತ್ರಿ ಅವರು ಪಾಕಿಸ್ತಾನಕ್ಕೂ ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಕೇಳ್ತಾವ್ರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ನಾವೆಲ್ಲ ಅಷ್ಟೇ ಈ ದೇಶದ ಪ್ರಜೆಗಳು. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋಕ್ಕೂ ಮೊದಲು ಹತ್ತು ವರ್ಷಕ್ಕಿಂತ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಯು ಪಿ ಎ ಸರ್ಕಾರ ಇತ್ತು. ಮನಮೋಹನ್ ಸಿಂಗ್ ರಬ್ಬರ್ ಸ್ಟಾಂಪ್ ಇದ್ರು. ಅವತ್ತು ಹತ್ತು ವರ್ಷ ಎಲ್ಲ ಹಗರಣಗಳನ್ನು, ಟೂ ಜಿ ಹಗರಣ, ಕಲ್ಲಿದ್ದ ಹಗರಣ, ಆ ಹಗರಣ, ಈ ಹಗರಣ, ಎಲ್ಲ ಹಗರಣಗಳನ್ನು ಮಾಡಿ ದೇಶದಲ್ಲಿರ್ತಕ್ಕಂಥ ಬೊಕ್ಕಸನ್ನೆಲ್ಲ ಖಾಲಿ ಮಾಡಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಾಗ ಅವ್ರ ಕೈ ಖಾಲಿ ಚೆಂಬು ಕೊಟ್ರು. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಖಾಲಿ ಚೆಂಬನ್ನ ಅಕ್ಷಯ ಪಾತ್ರೆಯಾಗಿ ಮಾಡಿ ಇವತ್ತು ಇಡೀ ಪ್ರಪಂಚದಲ್ಲಿ ಐದನು ಐದನೇ ಸ್ಥಾನಕ್ಕೆ ಆರ್ಥಿಕತೆಯಲ್ಲಿ ತಂದಿರ್ತಕ್ಕಂಥದ್ದು ನಮ್ಮ ದೇಶ. ಅಂದ್ರೆ ಬೇರೆ ದೇಶದವರೆಲ್ಲ ಬೇರೆ ತರ ನೋಡ್ತಾ ಇದ್ರು congress ಸರ್ಕಾರ ಇದ್ದಾಗ. ಇವತ್ತು ಹನ್ನೊಂದನೇ ಸ್ಥಾನದಲ್ಲಿ ಇದ್ದಿದ್ದನ್ನ ಐದನೇ ಅಂತವರು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಅಮೆರಿಕ ಅಂತವ್ರೆ, ರಷ್ಯಾ ಅಂತವ್ರೆ, ಇಸ್ರೇಲ್ ಅಂತವ್ರೆ, ಜಪಾನ್ ಅಂತವ್ರೆ ಇವತ್ತು ಕಂಗಾಲಾಗ್ಬಿಟ್ಟಿದ್ದಾರೆ. ಏನಪ್ಪಾ ಸನ್ಮಾನ್ಯ ನರೇಂದ್ರ ಮೋದಿ ಏನ್ ಮಾಡ್ತಾರೆ? ಒಂದೇ ಒಂದು ಭ್ರಷ್ಟಾಚಾರ ಇಲ್ಲ ಹತ್ತು ವರ್ಷದಿಂದ, ಒಂದೇ ಒಂದು ಭ್ರಷ್ಟಾಚಾರ ಇಲ್ಲ ಹತ್ತು ವರ್ಷದಿಂದ. ಇವರು ಸರ್ಕಾರದಲ್ಲಿ ನೋಡಿದೀರಾ, ಕರ್ನಾಟಕದಲ್ಲಿ congress ಸರ್ಕಾರ ಇದೆ. ಅಂಬೇಡ್ಕರ್ ಹೆಸರು ಹೇಳ್ತಾರೆ ಇವರು. ಎಸ್ ಸಿ ಎಸ್ ಟಿ ಜನಾಂಗಕ್ಕೆ, ಒ ಬಿ ಸಿ ಮುಸ್ಲಿಮರಿಗೆ ಡೆವಲಪ್ಮೆಂಟ್ ಇಟ್ಟಿದ್ದಂತ ದುಡ್ಡನ್ನೆಲ್ಲ ಗ್ಯಾರಂಟಿಗಳಿಗೆ ಗುಳುಂ ಮಾಡಿರ್ತಕ್ಕಂಥ ಈ ಖಳನಾಯಕರು ಈ congress ಅವರು. ಇವತ್ತು ಎಸ್ ಸಿ ಎಸ್ ಟಿಗಳನ್ನು ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ಮನೆ ಲೋನ್ ಕೊಡ್ಬೇಕು, ಹಸು ಲೋನ್ ಕೊಡ್ಬೇಕು, ಕುರಿ ಲೋನ್ ಕೊಡ್ಬೇಕು, ಟೈಲರಿಂಗ್ ಮಿಷಿನ್ ಕೊಡ್ಬೇಕು, ಕಾಲೋನಿಗಳು ಡೆವಲಪ್ಮೆಂಟ್ ಮಾಡೋದಕ್ಕೆ ಆರ್ ಸಿ ಸಿ ರಸ್ತೆ, ಆರ್ ಸಿ ಸಿ ಡ್ರೈನೇಜು ಇದನ್ನೆಲ್ಲ ಮಾಡೋದಕ್ಕೆ ಹಣ ಕೊಡ್ಬೇಕಂತೇಳಿ ಹದಿಮೂರು ಸಾವಿರದ ಮುನ್ನೂರ ಎಂಬತ್ತು ಕೋಟಿ ಹಣ ಮೀಸಲಿಟ್ಟಿದ್ರೆ ಅದನ್ನ ಗುಳುಂ ಮಾಡಿ ನಮ್ಮ ಕೈಗೆ ಚೆಂಬು ಕೊಟ್ಟಿರ್ತಕ್ಕಂಥದ್ದು ಈ congress ನವರು. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳಕ್ ಹೇಳ್ ಇಷ್ಟಪಡ್ತೀನಿ, ಒಂದೂವರೆ ಕೋಟಿ ಜನ ಇದ್ದೀರಿ ನಾವು ಬೆಂಗಳೂರಲ್ಲಿ, ಒಂದೂವರೆ ಕೋಟಿ ಜನ ಇದ್ರೇನು ಅವ್ರ ಕುಡಿಯೋಕ್ಕೂ ನೀರಿಲ್ಲ, ತೊಳ್ಕೊಳಕ್ಕೂ ನೀರಿಲ್ಲ. ಕಾವೇರಿ ವಾಟರ್ ಮಾತ್ರ ತಮಿಳ್ನಾಡಿಗೆ ದಿನಾ ಹೋಗ್ತಾನೆ ಇದೆ. ಅದೇ ಚೆಂಬು ಕೊಟ್ಟಿರ್ತಕ್ಕಂಥದ್ದು ಬೆಂಗಳೂರು ಜನಕ್ಕೆ ಈ congress ಅವರು. ಅದಕ್ಕೋಸ್ಕರ ನಾನು ನಿಮ್ಗೆಲ್ಲ ಹೇಳೋದಿಷ್ಟೇ, ಇವತ್ತು ಮಲ್ಲೇಶ್ ಬಾಬು ಅವರು ತುಂಬಾ ಒಳ್ಳೆಯವರು. ಎರಡು ಬಾರಿ ವಿಧಾನಸಭೆ election ನಿಂತು ಬಂಗಾರಪೇಟೆಯಲ್ಲಿ ಸೋತಿದ್ದಾರೆ. ತುಂಬಾ ಅಮಾಯಕರು. ಅವ್ರಿಗೆ ನಮ್ ತರ ಜೋರಾಗಿ ಮಾತಾಡೋದನ್ನು ಬರಲ್ಲ, ಕೆಲಸ ಮಾಡೋದು ಮಾತ್ರ ಗೊತ್ತು. ನಿಮ್ ಮನೆ ಮಗನಾಗಿ ಕೆಲಸ ಮಾಡ್ತಾರೆ. ಕೃಷ್ಣಾರೆಡ್ಡಿ ಅಣ್ಣವ್ರ ಜೊತೆಲಿ ಇರ್ತಾರೆ, ವೇಣುಗೋಪಾಲ್ ಅವ್ರ ಜೊತೆಲಿ ಇರ್ತಾರೆ. ನಿಮ್ ಜೊತೆಲಿ ಇದ್ದು ಕೇಂದ್ರದಲ್ಲಿ ಈ congress ಸರ್ಕಾರ ಬರೋದೇ ಇಲ್ಲ. ನೀವು ಅವ್ರಿಗೆ ಏನು ಓಟ್ ಹಾಕಿದ್ರೇನು ವೇಸ್ಟು. ನೀವು ಅವ್ರಿಗೆ ಓಟ್ ಹಾಕೋದು ಒಂದೇ, ಸೈಲೆಂಟ್ ಆಗಿ ಮನೇಲಿ ಇರೋದು ಒಂದೇ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತೀನಿ, ಅವರು ಲೋಕಸಭೆಯಲ್ಲಿ ವಿರೋಧ ಪಕ್ಷದಲ್ಲಿ ನಿಂತ್ಕೊಳ್ಳಕ್ಕೆ ಹಿಂದೆ ನಾನೂರು ಸೀಟ್ ಇತ್ತು ಅವ್ರದ್ದು ಅವಾಗ, ಈಗ ನಲವತ್ತು ಸೀಟ್ ಇದೆ. ಅದಕ್ಕೂ ಸರಿಯಾಗಿ ಈ ಸರಿ election ಗೆ ಬರೀ ಇಪ್ಪತ್ತು ಸೀಟ್ ಬರ್ತಾರೆ. ಬಂದ ಪುಟ್ಟ ಹೋದ ಪುಟ್ಟ, ಹೋತಾರೆ ಅಟೆಂಡೆನ್ಸ್ ಹಾಕ್ಬಿಟ್ಟು ವಾಪಸ್ ಬರ್ತಾರೆ. ಈ ಚಿಂತಾಮಣಿಗಾಗ್ಲಿ, ಈ ಕೋಲಾರ್ಗಾಗ್ಲಿ, ಈ ಕರ್ನಾಟಕಕ್ಕಾಗ್ಲಿ ಒಂದೇ ಒಂದು ನಯ ಪೈಸನು ಅವ್ರ ಕಣ್ಣಲ್ಲಿ ದುಡ್ಡು ತರಕ್ ಆಗಲ್ಲ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಹಿಂದೆ ಮನಮೋಹನ್ ಸಿಂಗ್ ಕಾಲದಲ್ಲಿ ಈ ರಾಜ್ಯಕ್ಕೆ ಬರೀ ಅರವತ್ತೆರಡು ಸಾವಿರ ಕೋಟಿ ಕೊಟ್ಟಿದ್ರು ಅಷ್ಟೇ ಡೆವಲಪ್ಮೆಂಟ್ಗೆ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಒಂದು ಲಕ್ಷ ಎಂಬತ್ತೆರಡು ಸಾವಿರ ಕೋಟಿ ಹಣವನ್ನ ಕರ್ನಾಟಕ ಡೆವಲಪ್ಮೆಂಟ್ ಮಾಡಕ್ ಕೊಟ್ಟಿದ್ದಾರೆ. ಇವತ್ತು ನಾನು ಹೇಳಕ್ ಇಷ್ಟಪಡ್ತೀನಿ, ನಾವ್ ಹೇಳ್ತೀರಿ ಕಿಸಾನ್ ಸನ್ಮಾನ್ ಯೋಜನೆ ಕೊಟ್ಟಿರ್ತಕ್ಕಂಥ ಒಂದು ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಕರೋನಾ ಇಂಜೆಕ್ಷನ್ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಮುದ್ರಾ ಯೋಜನೆ ಲೋನ್ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಸ್ವಚ್ಛ ಭಾರತ್ ಇದರಲ್ಲಿ ಟಾಯ್ಲೆಟ್ಗಳು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಪಂಚಾಯತಿ ಕಟ್ಟಡಗಳು ಕಟ್ಟಿರೋದು ಸನ್ಮಾನ್ಯ ನರೇಂದ್ರ ಮೋದಿ ಅವರು, ನಗರ ತಾಜ್ ಯೋಜನೆಯಲ್ಲಿ ನಾವು ಎಲ್ಲ ನಗರದಲ್ಲಿ ಡೆವಲಪ್ಮೆಂಟ್ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಸಿ ಸಿ ರಸ್ತೆಗಳನ್ನು ಹಾಕಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ಆ ಬೇಟಿ ಪಟಾವೋ ಬೇಟಿ ಬಚಾವೋ ಇದರಲ್ಲಿ ಹಣ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ಟ್ರಿಪಲ್ ತಲಾಕ್ ರದ್ದು ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ, ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ಜಮ್ಮು ಕಾಶ್ಮೀರ.
ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಅಯೋಧ್ಯೆ ರಾಮ ಮಂದಿರ ಕಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇವತ್ತು ಅಂಗನವಾಡಿ ಕಟ್ಟಗಳಲ್ಲಿ ಅಂಗನವಾಡಿಯಲ್ಲಿ ನಮ್ಮ ಬಾಲಂತಿ ಹೆಣ್ಮಕ್ಳಿಗೆ ಮೊಟ್ಟೆ, ಮೊಳಕೆ ಕಾಳು, ಮಾತ್ರೆ ಇದೆಲ್ಲ ಕೊಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನಮ್ಮ ಅಂಗನವಾಡಿ ಮಕ್ಕಳಿಗೆ ಫುಡ್ಡು ಅದೆಲ್ಲ ಕೊಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನೀವೇನ್ರಿ ಕೊಟ್ಟಿದ್ದೀರಿ congress ಅವರು? ನಾಚಿಕೆ ಆಗ್ಬೇಕು ನಿಮ್ಮ ಹತ್ರ ಜನಗಳ ಹತ್ರ ಬಂದು ನೀವು ಓಟ್ ಕೇಳ್ಬೇಕಂದ್ರೆ. ನೀವು ಕೊಟ್ಟಿರ್ತಕ್ಕಂಥ ಒಂದು ಚೆಂಬು ರೈತರಿಗೆ ನಾವೇನು ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಆರು ಸಾವಿರ ಕೊಡ್ತಾ ಇದ್ರೆ ರಾಜ್ಯ ಸರ್ಕಾರದಿಂದ ನಾಲ್ಕು ಸಾವಿರ ಕೊಡ್ತಾ ಇದ್ದಿಂದ ರದ್ದು ಮಾಡಿರ್ತಕ್ಕಂಥದ್ದು congress ಅವರು. ಇವತ್ತು ಏನು ನಮ್ಮ ಭಾಗ್ಯಲಕ್ಷ್ಮಿ ಯೋಜನೆಗೆ ಹಣ ಕೊಟ್ಟಿದ್ರೆ ಅದನ್ನ ರದ್ದು ಮಾಡಿರ್ತಕ್ಕಂಥದ್ದು congress ಅವರು. ಇವತ್ತು ನಾನು ಹೇಳ್ತೀನಿ, ಇವತ್ತು ರೈತರು ಏನು ಹಾಲು ಹಾಲು ಉತ್ಪಾದನೆ ಮಾಡಿ ಡೈರಿಗಳಿಗೆ ಹಾಕ್ತಾ ಇದ್ರು, ಸಹಾಯಧನ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಮ ಸರ್ಕಾರದಲ್ಲಿ ಕೊಡ್ತಾ ಇದ್ರು ಐದು ರೂಪಾಯಿ, ಅದನ್ನ ರದ್ದು ಮಾಡಿರ್ತಕ್ಕಂಥದ್ದು ಇವರು congress ಅವರು. ಇವತ್ತು ಯುವಕರಿಗೆ ಯಾರ್ಯಾರು ಡಿಗ್ರಿಗಳು S L C P U C ಓದಿರೋರು ಇದ್ದಾರೋ ಅವ್ರಿಗೆಲ್ಲ ಮೂರ್ ಮೂರ್ ಸಾವಿರ ತಿಂಗಳು ಕೊಡ್ತೀನಿ ಅಂತ ಹೇಳಿದ್ರು. ನೋಡ್ರಿ, ಅವ್ರ ಕೆಲಸ ಇಲ್ದಿರ ಅಲ್ಲೆಲ್ಲ ಓಡಾಡ್ತಾವ್ರೆ, ಅವ್ರಿಗೆ ಮೂರ್ ಸಾವಿರ ಕೊಟ್ಟವ್ರ? ಅದನ್ನ ಹೇಳಿ ಸುಳ್ಳು ಹೇಳಿರ್ತಕ್ಕಂಥದ್ದು ಈ congress ಅವರು. ನಮ್ಮ ಹೆಣ್ಮಕ್ಳಿಗೆ ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, ಕೊಟ್ಟವ್ರ? ನಿಮ್ಗೆ ಕರೆಂಟ್ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು, ಕರೆಂಟ್ ಬಿಲ್ ಜಾಸ್ತಿ ಮಾಡಿರ್ತಕ್ಕಂಥದ್ದು ಈ congress ಅವರು. ದಿನಕ್ಕೆ ಹತ್ತು ಸಲ ಕರೆಂಟ್ ಹೋಗಿ ಕತ್ತಲ ಭಾಗ್ಯ ಕೊಟ್ಟಿರ್ತಕ್ಕಂಥದ್ದು ಈ congress ಅವರು. ನಮ್ಮಲ್ಲಿ ಹತ್ತು ಬಸ್ ಓಡಾಡ್ತಾ ಇದ್ದಂತ ಜಾಗದಲ್ಲಿ ಎಂಟು ಬಸ್ ಇದು ಮಾಡಿ ಎರಡು ಡಕೋಟಾ ಎಕ್ಸ್ಪ್ರೆಸ್ ಕೊಟ್ಬಿಟ್ಟು ಇವತ್ತು ಹೆಣ್ಮಕ್ಳು ಸೇರಿ ತಳ್ಳಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮಾಡಿರ್ತಕ್ಕಂಥದ್ದು ಈ congress ಅವರು. ನಾಚಿಕೆ ಆಗ್ಬೇಕು ಅವ್ರು ಓಟ್ ಕೇಳ್ಬೇಕಂದ್ರೆ. ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನ ನಾವ್ ಹೇಳಿದಿರಿ, ನಾವ್ ಹೇಳಿದಿರಿ, ನಾವು ಓಟ್ ಕೇಳ್ತಾ ಇದ್ರಿ, ನೀವು ಮಾಡಿರ್ತಕ್ಕಂಥ ಕೆಲಸಗಳನ್ನ ಹೇಳಿ ಓಟ್ ಕೇಳ್ಬೇಕು. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅವ್ರ ತಂದೆ ಟೀ ಮಾಡ್ತಾ ಇದ್ದಂತವ್ರು ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ನಾವಿವತ್ತು ಸ್ವತಂತ್ರವಾಗಿ ನಿಂತಿದ್ದೀರಿ, ಸ್ವತಂತ್ರವಾಗಿ ಮಾತಾಡ್ತಾ ಇದ್ದೀರಿ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದ ನಾನು ಟೀ ಮಾಡ್ತಾ ಇದ್ದನು ಒಂದು ಪ್ರಧಾನಮಂತ್ರಿ ಆಗಿದ್ದೀನಿ ಅಂದ್ರೆ ನಾನು ಬಾಬಾ ಡಾ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ನಾನು ಚಿರಋಣಿ ಆಗಿರ್ತೀನಿ. ನಮಗೆ ಇಂಥ ಸಂವಿಧಾನ ಕೊಟ್ಟಿರ್ತಕ್ಕಂಥ ಭಗವದ್ಗೀತೆಗಿನ್ನ ಪವಿತ್ರವಾದಂತಹ ಗ್ರಂಥ ಸಂವಿಧಾನ ಅಂತ ಹೇಳಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವ್ರನ್ನ ನಾವು ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡಬೇಕು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ರು ಮಲ್ಲೇಶ್ ಬಾಬು ಆಗಿ, ಪ್ರತಿಯೊಬ್ರು ಕೃಷ್ಣಾರೆಡ್ಡಿ ಆಗಿ, ಪ್ರತಿಯೊಬ್ರು ವೇಣುಗೋಪಾಲನವರಾಗಿ, ಪ್ರತಿಯೊಬ್ರು ನರೇಂದ್ರ ಮೋದಿ ಅವರಾಗಿ ಮನೆ ಮನೆಗೂ ಓಡಾಡಿ ಓಟ್ಗಳು ಹಾಕ್ಬೇಕು. ಆ congress ಅವ್ರಿಗೆ ಹೇಳ್ಬೇಕು, ನೀವು ಓಟ್ ಹಾಕುವಂತ ಓಟು ವೇಸ್ಟ್ ಆಗ್ತೈತೆ. ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳವ್ರೆ, ನಿಮ್ ಸರ್ಕಾರ ಕೇಂದ್ರದಲ್ಲಿ ಬರಲ್ಲ, ಇಪ್ಪತ್ತೈದು ಸೀಟ್ ಬರೋದು ಎಲ್ಲಿಂದ ತಂದು ಕೊಡ್ತೀರಿ ಒಂದ್ ಲಕ್ಷ? ತಿರ್ಗಾ ಜನಗಳಿಗೆ ಸುಳ್ಳು ಹೇಳಕ್ ಬಂದಿದ್ದೀರಿ, ಮಕ್ಕಳು ಟೋಪಿ ಹಾಕಕ್ ಬಂದಿದ್ದೀರಿ, ಕಿವಿಯಲ್ಲಿ ದಾಸವಾಳ ಬಂದಿದ್ದೀರಿ. ಅದಕ್ಕೋಸ್ಕರ ನಿಮ್ಮ ಗ್ಯಾರಂಟಿ ಏನಂದ್ರೆ, ಇವತ್ತು ಹಿಂದೂ ಹೆಣ್ಮಕ್ಳಿಗಾಗ್ಲಿ ಮುಸ್ಲಿಮ್ಸ್ ಹೆಣ್ಮಕ್ಳಿಗಾಗ್ಲಿ ರಕ್ಷಣೆ ಇಲ್ಲ, ಕೊಲೆ ಮಾಡ್ತೀರಿ, ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೋಗ್ತೀರಿ, ಅವ್ರಿಗೆ ನೀವು ಬ್ರದರ್ಸ್ ಅಂತ ಹೇಳಿ. ನಮಗೂ ಬ್ರದರ್ಸೇ, ಮುಸ್ಲಿಮ್ಸ್ ಅವರೆಲ್ಲ ನಮಗೂ ಬ್ರದರ್ಸೇ, ಕೂಡ ಹುಟ್ಟಿಲ್ಲ ಅಂದ್ರೆ ಅಣ್ಣ ತಮ್ಮಂದ್ರಕ್ಕಿಂತ ಹೆಚ್ಚಾಗಿದ್ದೀರಿ. ನಾವು ದೇಶ ಪ್ರೇಮಿಗಳು ಎಷ್ಟೋ ಜನ ಅವ್ರೆ, ಆದ್ರೆ ಯಾರೋ ಒಬ್ಬೊಬ್ರು ತಪ್ಪು ಮಾಡೋದ್ರಿಂದ ನಮ್ಮಲ್ಲಿ ಘರ್ಷಣೆಗಳನ್ನ ಇದು ಮಾಡಿ ಜಾತಿ ಜಾತಿಗಳ ಮಧ್ಯೆ ಏನು ವಿಷಬೀಜ ಬಿತ್ತಾ ಇದ್ದಾರೆ. ಎಷ್ಟೋ ಜನ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದಾಗ ಅಲ್ಲಿ ಮಸೀದಿ ಕಟ್ಟೋದಕ್ಕೂ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ, ಅಲ್ಲಿ ಹಾಸ್ಪಿಟಲ್ ಕಟ್ಟೋದಕ್ಕೂ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ. ಎಷ್ಟೋ ಜನ ರಾಮನ ಪ್ರತಿಷ್ಠಾಪನೆ ಆದಂತ ಸಂದರ್ಭದಲ್ಲಿ ಮುಸ್ಲಿಮ್ಸರು ವಿಂಡಿಂದಾಗಿ ಹೋಗಿ ಅಲ್ಲಿ ನಾವು ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಕೃತಜ್ಞತೆ ಹೇಳ್ತೀರಿ, ನಾವೆಲ್ಲ ಈ ದೇಶದಲ್ಲಿ ಇರ್ತಕ್ಕಂಥವ್ರು, ನಾವೆಲ್ಲ ಅಣ್ಣ ತಮ್ಮಂದ್ರು, ನಾವೆಲ್ಲ ಒಟ್ಟಾಗಿರ್ತೀರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ chintamani ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದ್ರು ಎಲ್ಲ ಒಗ್ಗಟ್ಟಾಗಿ ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಆದಂತಹ ಮಲ್ಲೇಶ್ ಬಾಬು ಅವರ ಗುರುತು ತೆನೆವತ್ತ ರೈತ ಮಹಿಳೆ, ತೆನೆವತ್ತ ರೈತ ಮಹಿಳೆ ಗುರುತಿಗೆ ನೀವು ಓಟ್ ಹಾಕೋದ್ರ ಮುಖಾಂತರ ನೀವು ಗೆಲ್ಸ್ಕೊಡ್ಬೇಕು. ಅವ್ರನ್ನ ಲೋಕಸಭೆಯಲ್ಲಿ ನಾವೆಲ್ಲ ಕರ್ಕೊಂಡೋಗಿ ನಿಮ್ಮೆಲ್ಲರ ಪರವಾಗಿ ಕೈ ಎತ್ತೋದ್ರ ಮುಖಾಂತರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದಕ್ಕೆ ನೀವೆಲ್ಲ ಸಹಾಯ ಮಾಡ್ಬೇಕು ಅಂತ ಹೇಳಿ ಈ ಸಭೆಗೆ ಕರೆದು ನಾಲ್ಕು ಮಾತನಾಡಲು ಅವಕಾಶ ಮಾಡಿ ತಮ್ಮೆಲ್ಲರಿಗೂ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಈ ವಾಹನವನ್ನ ಹಿಂಬಾಲಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ. ಮತ್ತೆ ನಿಮ್ಮ ನಮ್ಮ ಎಲ್ಲರ ನಾಯಕರಾದಂತಹ ಜೆ ಕೆ ಕೃಷ್ಣಾರೆಡ್ಡಿ ಅವರು ಅಜಾಯ್ ಚೌಕ್ ಭಾಷಣ ಮಾಡ್ತಾರೆ. ತಮ್ಮ ಒಂದು ಪ್ರಚಾರವನ್ನು ಸಹ ಅಲ್ಲಿಂದ ನಾವು ಮುಂದಕ್ಕೆ ಹೋಗೋದು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ. ದಯವಿಟ್ಟು ಎಲ್ಲರೂ ಅಜಾಯ್ ಚೌಕ್ ಕಡೆ ವಾಹನವನ್ನು ಮುಂದೂಡ.